ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ರೋಗಮುಕ್ತ ಸಮಾಜದ ನಿರ್ಮಾಣ ಮತ್ತು ಮನೆ ಮನೆಯಲ್ಲಿ ವೈದ್ಯರನ್ನು ಕಾಣುವ ಗುರಿ ಬಸವ ಅಕು ಅಕಾಡೆಮಿ ಉದ್ದೇಶವಾಗಿದ್ದು, ಸಂಸ್ಥಾಪಕರಾದ ಡಾಕ್ಟರ್ ಕೆ ಬಸವರಾಜ್ ನೇತೃತ್ವದಲ್ಲಿ ಕರ್ನಾಟಕದಾದ್ಯಂತ ಮದ್ದುರಹಿತ ಉಚಿತ ಚಿಕಿತ್ಸಾ ಶಿಬಿರ ಅಭಿಯಾನ ನಡೆಸಲಾಗುತ್ತಿದೆ ಎಂದು ಬಸವ ಅಕು ಅಕಾಡೆಮಿ ಹೀಲರ್ ಸಾ.ಸು ವಿಶ್ವನಾಥ್ ತಿಳಿಸಿದ್ದಾರೆ. ಶನಿವಾರ ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಆಧುನಿಕ ಒತ್ತಡದ ಜೀವನ ಶೈಲಿ ಮತ್ತು ರಾಸಾಯನಿಕಯುಕ್ತ ಆಹಾರ ಪದ್ಧತಿಯಿಂದಾಗಿ ಜನರು ಸುಲಭವಾಗಿ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗುತ್ತಿರುವ ಸಂದರ್ಭದಲ್ಲಿ ಸಮಾಜ ಜನರಲ್ಲಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಮದ್ದುರಹಿತ ಆರೋಗ್ಯಯುತ ಜೀವನ ನಡೆಸಲು ಡಾಕ್ಟರ್ ಕೆ ಬಸವರಾಜ್ ರವರು ಸಂಸ್ಥೆಯ ಮೂಲಕ ಉಚಿತ ಚಿಕಿತ್ಸಾ ಶಿಬಿರವನ್ನು ಆಯೋಜನೆ ಮಾಡುವ ಸಾಮಾಜಿಕ ಸೇವೆ ಸಲ್ಲಿಸುತ್ತಿದ್ದು, ಇವರು ವಿದೇಶಗಳಲ್ಲಿಯೂ ತಮ್ಮ ಶಿಷ್ಯವೃಂದವನ್ನು ಹೊಂದಿದ್ದು, ಅವರು ನೀಡುತ್ತಿರುವ ಮದ್ದುರಹಿತ ಮತ್ತು ಕಲರ್ ಥೆರಪಿ ದೇಶಾದ್ಯಂತ ಜನಪ್ರಿಯವಾಗುತ್ತಿದೆ. ಕರ್ನಾಟಕದಲ್ಲಂತೂ ಸಂಸ್ಥೆಯ ಯೂಟ್ಯೂಬ್ಗಳನ್ನು ನೋಡಿ ತಮಗೆ ತಾವೇ ಬಣ್ಣ ಹಚ್ಚಿಕೊಂಡು ಕಾಯಿಲೆ ವಾಸಿ ಮಾಡಿಕೊಳ್ಳುತ್ತಿರುವುದು ಅಚ್ಚರಿಯ ಸಂಗತಿಯಾಗಿದ್ದು, ಈ ಚಿಕಿತ್ಸೆ ವಿಧಾನಕ್ಕೆ ಜನರು ಆಕರ್ಷಿತರಾಗುತ್ತಿದ್ದಾರೆ. ಜನರ ಅಭಿಪ್ರಾಯಕ್ಕೆ ಅನುಗುಣವಾಗಿ ಡಾಕ್ಟರ್ ಕೆ ಬಸವರಾಜ್ ರವರು ಸಂಸ್ಥೆಯ ಮೂಲಕ ಈಗಾಗಲೇ 1000ಕ್ಕೂ ಹೆಚ್ಚು ಜನರಿಗೆ ಮದ್ದುರಹಿತ ಚಿಕಿತ್ಸೆ ನೀಡುವ ಬಗ್ಗೆ ತರಬೇತಿ ನೀಡಿ ನುರಿತ ಹೀಲರ್ಗಳನ್ನು ತಯಾರು ಮಾಡಿದ್ದು, ಇನ್ನು 3 ತಿಂಗಳಲ್ಲಿ 5000ಕ್ಕೂ ಹೆಚ್ಚು ಎಲ್ಲ ವಯೋಮಾನದ ಜನರಿಗೆ ತರಬೇತಿ ನೀಡಿ ನುರಿತ ಹೀಲರ್ಗಳನ್ನು ಸಮಾಜಕ್ಕೆ ನೀಡುತ್ತಿದ್ದಾರೆ ಎಂದು ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ಜನರು ಶುಗರ್, ಬಿಪಿ ಮತ್ತು ಥೈರಾಯ್ಡ್ನಂತಹ ಹಾರ್ಮೋನ್ ವ್ಯತ್ಯಾಸದ ದೀರ್ಘಕಾಲಿಕ ಕಾಯಿಲೆಗಳಿಂದ ಮಾನಸಿಕವಾಗಿ, ದೈಹಿಕವಾಗಿ ಜರ್ಜರಿತರಾಗಿದ್ದಾರೆ. ತಲೆನೋವು ಹಾಗೂ ಮೈಕೈ ನೋವಿನಂತಹ ಸಣ್ಣ ಸಣ್ಣ ಸಮಸ್ಯೆಗಳಿಗೂ ಪೇನ್ ಕಿಲ್ಲರ್ನಂತಹ ಮಾತ್ರೆಗಳನ್ನು ಕುಡಿದು ತಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕಳೆದುಕೊಳ್ಳುವ ಮೂಲಕ ಇತ್ತೀಚಿನ ದಿನಗಳಲ್ಲಿ ಇದ್ದಕ್ಕಿದ್ದಂತೆ ಉಂಟಾಗುತ್ತಿರುವ ಪ್ರಾಕೃತಿಕ ಅಸಮತೋಲನದಿಂದ ವಾತಾವರಣ ಸಾಮಾನ್ಯ ಬದಲಾವಣೆಯು ಜನರು ಗಂಭೀರ ಕಾಯಿಲೆಗೆ ಒಳಗಾಗುತ್ತಿದ್ದಾರೆ. ಇದನ್ನು ಮನಗಂಡು ನಮ್ಮ ಸಂಸ್ಥೆಯ ಡಾಕ್ಟರ್ ಕೆ ಬಸವರಾಜ್ ಅವರು ಕಳೆದ 15 ವರ್ಷಗಳಿಂದ ಭಾರತ, ಚೀನಾ ಮತ್ತು ಕೊರಿಯಾ ದೇಶಗಳ ಪಾರಂಪರಿಕ ಸಂಯೋಜಕ ಮದ್ದುರಹಿತ ಚಿಕಿತ್ಸೆಯ ಬಗ್ಗೆ ಹಲವಾರು ವರ್ಷಗಳ ಅಧ್ಯಯನ ಮತ್ತು ಸಂಶೋಧನೆಗಳ ಫಲವಾಗಿ ಇಂದು ರೋಗಮುಕ್ತ ಸಮಾಜವನ್ನು ನಿರ್ಮಿಸುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯು ಯಶಸ್ವಿಯಾಗಿ ಮನೆ ಮನೆಯಲ್ಲಿ ವೈದ್ಯರನ್ನು ಸೃಷ್ಟಿಸುವ ಕಾರ್ಯದಲ್ಲಿ ಮುನ್ನುಗ್ಗುತ್ತಿದೆ. ಈ ಅಭಿಯಾನದ ಮುಂದುವರೆದ ಭಾಗವಾಗಿ ದಿನಾಂಕ 7/10/2025ರ ಮಂಗಳವಾರ ಸಕಲೇಶಪುರದ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ಸ್ಥಳೀಯ ಹೀಲರ್ಗಳ ಮುಂದಾಳತ್ವದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರದಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಬೆನ್ನು ನೋವು, ಸೊಂಟ ನೋವು, ಮೈಗ್ರೇನ್, ಮಹಿಳೆಯರನ್ನು ಅತಿಯಾಗಿ ಕಾಡುವ ಮುಟ್ಟಿನ ಸಮಸ್ಯೆ, ಮೂತ್ರಕೋಶದ ಸೋಂಕು, ಅಸ್ತಮಾ, ವೀಸಿಂಗ್ ಮತ್ತು ಹೃದಯ ಸಂಬಂಧಿತ ಕಿಡ್ನಿ ಸ್ಟೋನ್ ಹೀಗೆ ಇನ್ನು ಹಲವಾರು ಗಂಭೀರ ಕಾಯಿಲೆಗಳಿಗೆ ಕಲರ್ ಥೆರಪಿ, ಕರ್ಣ ಚಿಕಿತ್ಸೆ ಮತ್ತು ಸಿಂಗಲ್ ಸೀಡ್ ಥೆರಪಿ ಮೂಲಕ ಮೆಡಿಸಿನ್ ರಹಿತ ಚಿಕಿತ್ಸೆ ನೀಡಲಾಗುವುದು. ಈಗಾಗಲೇ ಲಕ್ಷಾಂತರ ಜನರಿಗೆ ಈ ಚಿಕಿತ್ಸೆ ವಿಧಾನದಲ್ಲಿ ಚಿಕಿತ್ಸೆ ನೀಡಿ ಯಶಸ್ವಿಯಾಗಿರುವ ಕರ್ನಾಟಕದಾದ್ಯಂತ ಮನೆ ಮಾತಾಗಿರುವ ಡಾಕ್ಟರ್ ಕೆ ಬಸವರಾಜ್ ಅವರು ಈ ಶಿಬಿರಕ್ಕೆ ಆಗಮಿಸುತ್ತಿದ್ದು, ತಾಲೂಕಿನಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬಂದು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಅವರು ವಿನಂತಿ ಮಾಡಿದರು.
ಹೀಲರ್ಗಳನ್ನಾಗಿ ಸೃಷ್ಟಿ ಮಾಡಿದ್ದಾರೆ. ಇನ್ನು ಮುಂದಿನ 3 ತಿಂಗಳ ಒಳಗಾಗಿ 5,000 ಹೀಲರ್ಗಳು ಸಂಸ್ಥೆಯಿಂದ ಹೊರಬಂದು ಸಾಮಾಜಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಹೆಮ್ಮೆಯ ಸಂಸ್ಥೆಯ ಹೆಮ್ಮೆಯ ಸಂಗತಿಯಾಗಿದೆ. ಹಾಗಾಗಿ ವಿದೇಶಗಳಲ್ಲೂ ಕೂಡ ಈ ಮದ್ದುರಹಿತ ಚಿಕಿತ್ಸೆ ಬಹಳ ಜನಪ್ರಿಯವಾಗುತ್ತಿದ್ದು, ಕರ್ನಾಟಕದಲ್ಲಂತೂ ನಮ್ಮ ಬಸವರಾಜ್ ಸರ್ ಅವರ ಯೂಟ್ಯೂಬ್ಗಳನ್ನು ನೋಡಿ ಅವರು ತಾವಾಗಿಯೇ ಚಿಕ್ಕ ಬಣ್ಣಗಳನ್ನು ಹಚ್ಚಿಕೊಳ್ಳುವ ಮೂಲಕ ತಾವಾಗಿಯೇ ತಮ್ಮ ಕಾಯಿಲೆಗಳನ್ನ ವಾಸಿ ಮಾಡಿಕೊಳ್ಳುವಂತಹ ಅಚ್ಚರಿಯ ಸಂಗತಿಗಳು ಸಾಕಷ್ಟು ನಡೆಯುತ್ತಿದೆ. ಇದು ನಮಗೆ, ನಮ್ಮ ಸಂಸ್ಥೆಗೆ ಹೆಮ್ಮೆ ತಂದಿದೆ. ಹಾಗಾಗಿ ಡಾಕ್ಟರ್ ಕೆ ಬಸವರಾಜ್ ಅವರು ಕಲ್ಲರ್ ಥೆರಪಿಯ ಮುಖಾಂತರ ಕರ್ನಾಟಕದ ಮನೆ ಮನೆಗಳಲ್ಲಿ ಮಾತಾಗಿದ್ದಾರೆ. ಅವ್ರನ್ನ ಅವರ ಮಾರ್ಗದರ್ಶನ ಅನುಸರಿಸಿ ಸಾಕಷ್ಟು ಜನ ತಮ್ಮ ಕಾಯಿಲೆಗಳನ್ನ ವಾಸಿ ಮಾಡ್ಕೊಂಡಿದ್ದಾರೆ, ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಕೂಡ ಸಕಲೇಶಪುರದಲ್ಲಿ ಗುರುವಾರ 7ನೇ ತಾರೀಕು ಅಕ್ಟೋಬರು ಮಂಗಳವಾರ ಪಟ್ಟಣದ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ಮದ್ದುರಹಿತ ಉಚಿತ ಚಿಕಿತ್ಸಾ ಶಿಬಿರವನ್ನು ನಾವು ಸಂಸ್ಥೆಯಿಂದ ಆಯೋಜಿಸಲಾಗಿದೆ. ಅವತ್ತು ಡಾಕ್ಟರ್ ಕೆ ಬಸವರಾಜ್ ಅವರು ಕೂಡ ಬರಲಿದ್ದಾರೆ. ನಮ್ಮ ತಾಲೂಕಿನ ಎಲ್ಲ ಜನರು ಕೂಡ, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡ್ಕೋಬೇಕು, ಇದರಲ್ಲಿ ಬಂದು ಭಾಗವಹಿಸಬೇಕು ಅಂತ ನಾ ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ.
MB Umesh, TV 46 news Kannada, Sakleshpur.
You are watching TV 46 News Kannada.